ಆತ್ಮೀಯ ವೀಕ್ಷಕರೇ, ನಾನು ಇಂದು ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂಥ ವಿಡಿಯೋ ಶ್ರೀ ಕುಲಮಹಾಸ್ತ್ರೀ ಅಮ್ಮನವರ ದೇವಸ್ಥಾನ, ಬೆಣ್ಣೆಕುದ್ರು, ಬಾರ್ಕೂರು ನ ವಿಡಿಯೋ. ದೇವಾಲಯದಲ್ಲಿ ನವರಾತ್ರಿಯ ಶುಭ ಸಂದರ್ಭದಲ್ಲಿ ಶಾಶ್ವತ ನಿತ್ಯ ಅನ್ನ ಸಂತರ್ಪಣೆಗೆ ಚಾಲನೆ ನೀಡಲಾಯಿತು. ಶ್ರೀ ಕ್ಷೇತ್ರದಲ್ಲಿ ಮೂರನೇ ನವರಾತ್ರಿಯ ಶುಭ ಸಂದರ್ಭದಲ್ಲಿ ಕ್ಷೇತ್ರಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಪ್ರತಿನಿತ್ಯ ನಿರಂತರ ಅನ್ನದಾನ ಸೇವೆ ನಡೆಸುವ ಸದುದ್ದೇಶದಿಂದ ಶಾಶ್ವತ ನಿತ್ಯ ಅನ್ನ ಸಂತರ್ಪಣೆಗೆ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಜಿ ಶಂಕರ್ ಹಾಗೂ ಕ್ಷೇತ್ರಾಡಳಿತ ಸಮಿತಿ ಅಧ್ಯಕ್ಷರಾದ ಆನಂದ್ ಸಿ ಕುಂದರ್ ಅವರು ಕ್ಷೇತ್ರದ ತಂತ್ರಿಗಳಾದ ವೇದಮೂರ್ತಿ ಕೆಂಜ ಶ್ರೀಧರ ತಂತ್ರಿಗಳ ಉಪಸ್ಥಿತಿಯಲ್ಲಿ ಕುಲಗುರುಗಳಾದ ಮಾಧವಮಂಗಲ ಗುರುಮಂದಿರದಲ್ಲಿ ಸಾಮೂಹಿಕ ಪ್ರಾರ್ಥನೆಯೊಂದಿಗೆ ಶ್ರೀ ಕುಲಮಹಾಸ್ತ್ರೀ ಅಮ್ಮನವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಶಾಶ್ವತ ನಿತ್ಯ ಅನ್ನ ಸಂತರ್ಪಣೆಗೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ 69ನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿರುವ ನಾಡೋಜ ಡಾಕ್ಟರ್ ಜಿ ಶಂಕರ್ ಅವರನ್ನು ಅಭಿನಂದಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಬಹಳಷ್ಟು ಗಣ್ಯರು ಉಪಸ್ಥಿತರಿದ್ದರು. ಅದೇ ರೀತಿ ಕುಲಮಹಾಸ್ತ್ರೀ ಅಮ್ಮನವರ ಭಕ್ತಾಭಿಮಾನಿಗಳು ಹಲವಾರು ಮಂದಿ ಉಪಸ್ಥಿತರಿದ್ದರು. ಬನ್ನಿ ನೋಡ್ಕೊಂಡು ಬರೋಣ ಈ ಸುಂದರ ಕಾರ್ಯಕ್ರಮದ ಒಂದು ವಿಡಿಯೋ.
ಎಲ್ಲ ಪರಿವಾರ ದೇವತೆಗಳಲ್ಲಿ ಕೂಡ ಪ್ರಾರ್ಥನೆ ಒಳ್ಳೆಯ ದಿನದಂದು ಅದು 3 ತಿಂಗಳ ಹಿಂದೆ ಇರ್ಬೋದು, ಬಂದೆಲ್ಲ ಕರ್ಕಾಟಕ ಸಂಕ್ರಮಣದಂದು ಬಂದು ಪ್ರಾರ್ಥನೆ ಮಾಡಿ ಆ ತಾಯಿ ಪ್ರತಿನಿತ್ಯ ಅನ್ನದಾನಕ್ಕೆ ನಮಗೊಂದು ಅವಕಾಶ ಮಾಡಿಕೊಡ್ಬೇಕು, ನಿನ್ನ ಆಶೀರ್ವಾದ ಬೇಕಂತ ಬೇಡ್ಕೊಂಡಾಗ 3 ಕೋಟಿಯ ಒಂದು ಗುರಿಯನ್ನು ಮಾರ್ಚ್ ಒಳಗೆ ಸ್ವಾಭಿಮಾನಿ ಮೊಗವೀರರೆಲ್ಲರೂ ಸೇರಿ ಖಂಡಿತ ಆ ತಾಯಿಯ ಆಶೀರ್ವಾದದಿಂದ 3 ಕೋಟಿ ಗುರಿಯನ್ನು ತಲುಪ್ತಾರೆ. ಆ ಭರವಸೆ ನನಗೂ ಮತ್ತು ಆನಂದ್ ಕುಂದರ್ ಅವರಿಗಿದೆ. ಈಗ ಒಂದು ಸಾಂಕೇತಿಕವಾಗಿ 1 ಕೋಟಿಯ ನಿಧಿಯನ್ನು ಇವತ್ತು ಎಲ್ಲರೂ ಸೇರಿ ಎಲ್ಲ 84 ಗ್ರಾಮ ಸಭೆಯವರು ಎಲ್ಲರೂ ತಮ್ಮ ತಮ್ಮ ಕಿಂಚಿತ್ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಖಂಡಿತ ಜೀರ್ಣೋದ್ಧಾರ ನಾವು ಮಾಡಿರ್ಬೋದು ಆನಂದ್ ಕುಂದರ್ ಅವರು ಮತ್ತು ನಾವು, ಆದರೆ ಈ ಒಂದು ಒಳ್ಳೆಯ ಕೈಂಕರ್ಯದಲ್ಲಿ ನಿತ್ಯ ಅನ್ನದಾನ ಸೇವೆ ಏನಾಗ್ತದೆ ಅದೊಂದು ಒಳ್ಳೆಯ ಕಾರ್ಯಕ್ರಮ. ಈಗಾಗಲೇ ತಂತ್ರಿಗಳು ಹೇಳಿದರು, ಆ ಪೂರ್ವಭಾವಿ ಕಾರ್ಯಕ್ರಮಕ್ಕೆ 1 ಕೋಟಿಯನ್ನ ಇವತ್ತು ನನ್ನ ಒಂದು ಹುಟ್ಟುಹಬ್ಬದ ದಿನದಲ್ಲಿ ಕೊಟ್ಟಿದ್ದೀರಿ. 3 ಕೋಟಿ ಖಂಡಿತ ಆಗ್ಬೇಕದು. ನಾವೆಲ್ಲರೂ ನಿಮ್ಮ ಜೊತೆ ಕೈ ಸೇರಿಸ್ತೀವಿ. ಖಂಡಿತ ಇದೊಂದು ಸ್ವಾಭಿಮಾನಿ ಮೊಗವೀರರು ನಿಮ್ಮ ನಿಮ್ಮ ಶಕ್ತ್ಯಾನುಸಾರ ಕೊಟ್ಟು ಅದೇ ಈ ಸಂದರ್ಭದಲ್ಲಿ ಪ್ರಾರ್ಥನೆ.
ನಮ್ಮೆಲ್ಲರ ಆರಾಧ್ಯ ದೇವರಾದ ಕುಲಮಾಸ್ತ್ರೀ ಅಮ್ಮನವರಿಗೆ ವಂದಿಸಿಕೊಂಡು ಒಂದು ಶತಚಂಡಿಕಾ ಯಾಗ ಮಾಡಬೇಕಂತ ನಿರ್ಣಯ ಮಾಡಿಕೊಂಡ್ವಿ. ಅದರಲ್ಲಿ ಉಳಿದ ಹಣವನ್ನು ನಿತ್ಯ ಅನ್ನ ಸಂತರ್ಪಣೆಗೆ ವಿನಿಯೋಗಿಸುವ ಅಂತ ಹೇಳುವ ಒಂದು ಕಾರ್ಯಕ್ರಮವನ್ನು ನಾನು ಮತ್ತು ಜಿ ಶಂಕರರು ಎಲ್ಲ ಸಕಲ ಭಕ್ತರ ನೆರವಿನಿಂದ ಅದನ್ನು ಮಾಡಿದೆವು. ಅದರಲ್ಲಿ ಒಂದು 25 ಲಕ್ಷ ರೂಪಾಯಿ ನಮಗೆ ಉಳಿದಿತ್ತು. ಅದೇ ರೀತಿ ಅದರ ನಂತರ ಅದು ನಮಗೆ ಮತ್ತು ಪ್ರೇರಣೆ ಆಯಿತು. ಅದೇ ರೀತಿ ನಾವು ನಿತ್ಯ ಅನ್ನ ಸಂತರ್ಪಣೆ ಆಗಬೇಕಾದ್ರೆ ಕಮ್ಮಿ ಅಂದ್ರೆ ಒಂದು 3 ಕೋಟಿ ಆದರೂ ಡೆಪಾಸಿಟ್ ಮಾಡಿ ಇಡಬೇಕು ಅಂತ ಹೇಳುವ ಒಂದು ಉದ್ದೇಶದಿಂದ ಎಲ್ಲ ನಮ್ಮ ಸಂಯುಕ್ತ ಸಭೆಯ 84 ಗ್ರಾಮಗಳಲ್ಲಿ ಎಲ್ಲ ಹೋಗಿ ಎಲ್ಲ ಅಲ್ಲಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಅವರ ಒಂದು ತಂಡಗಳನ್ನು ರಚಿಸಿ ಊರು ಗುರುಕಾರರಿರ್ಬೋದು, ಅಧ್ಯಕ್ಷರು ಅವರು ಪ್ರೇರಣಾ ಶಕ್ತಿಯಾಗಿ ನಿಂತು ಎಲ್ಲ ದೇವಸ್ಥಾನ ಜೀರ್ಣೋದ್ಧಾರ ಪುರಸ್ಕಾರ ಮಾಡುವಲ್ಲಿ ಅವರು ಶ್ರಮಿಸಿದ್ದಾರೆ. ಅಲ್ಲದೆ ಎಲ್ಲ ಮೊಗವೀರ ಸಮಸ್ತ ಕಲಾರತ್ನ ಅಂತ ಹೇಳಿ ಬಿರುದು ವತಿಯಿಂದ ಅದಕ್ಕೆ ಈ ಹಿಂದೆಯೇ ಕೊಟ್ಟಿದ್ದೇವೆ. ಖಂಡಿತ ಯಾಕಂತ ಹೇಳಿದ್ರೆ ಅವ್ರ ಮುಖಾಂತರ ಅವ್ರ ಊರಿಗೆ ಬಂದ ನಂತರ ಇಡೀ ಸಮಾಜ ಒಂದಾಗಿದೆ ಮತ್ತು ಎಲ್ಲ ಅಭಿವೃದ್ಧಿ ಕಂಡಿದೆ ಎಲ್ಲ ದೇವಸ್ಥಾನಗಳು. ಅದಕ್ಕೋಸ್ಕರ ಅವರ ಹುಟ್ಟುಹಬ್ಬದ ಈ ದಿವಸ ಅದನ್ನು ನಾವು ನಿತ್ಯ ಅನ್ನ ಸಂತರ್ಪಣೆಯ ಒಂದು ಸೇವೆ ದೇವರಿಗೆ ಸಮರ್ಪಣೆ ಮಾಡಿದ್ರು ಅವರು ಅವರ ಹೆಸರಿನಲ್ಲಿ ಮಾಡಬೇಕಂತ ಹೇಳುವಂತೂ ಎಲ್ಲ ಸಕಲ ಭಕ್ತರು ಒಟ್ಟಿನಿಂದ ಈ ಒಂದು ತೀರ್ಮಾನ ಮಾಡಿದ್ದೇವೆ. ಅದೇ ದಿವಸ ಅದೇ ಕಾರಣಕ್ಕಾಗಿ ಇವತ್ತು ಆ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಖಂಡಿತ ಅವರಿಗೆ ಇನ್ನು ಮುಂದೂ ಸಹ ನಾವು ನಂಬಿದ ಎಲ್ಲ ದೈವ ದೇವರುಗಳು ಅವರಿಗೆ ಒಳ್ಳೆಯ ಆಯುಷ್ಯ, ಒಳ್ಳೆಯ ಆರೋಗ್ಯ ಮತ್ತು ಒಳ್ಳೆಯ ಇನ್ನು ಮುಂದೆ ಅವರ ವಿಶೇಷವಾಗಿ ಇನ್ನೂ ಹೆಚ್ಚಿನ ಶ್ರೇಯಸ್ಸು ಅವರು ಸಿಗ್ತಾ ಹೋಗಲಿ ಅಂತ ಹೇಳಿ ನಾವೆಲ್ಲ ಎಲ್ಲ ಸಕಲ 84 ಗ್ರಾಮ ಸಭೆಯ ಸಕಲ ಗ್ರಾಮ ಸಭೆಯವರ ಹಾಗೂ ಎಲ್ಲ ನಂಬಿದ ಭಕ್ತರ ಪರವಾಗಿ ನಾನು ದೇವರಲ್ಲಿ ಬೇಡಿಕೊಳ್ತಾ ಇದ್ದೇನೆ.
ಒಂದು ಗುರಿಯನ್ನು ನಾವೆಲ್ಲ ನಮ್ಮ 84 ಗ್ರಾಮ ಸಭೆಯ ಸದಸ್ಯರು, ಯುವ ಸಂಘಟನೆ ಸದಸ್ಯರು ಒಗ್ಗೂಡಿ ಒಂದು ನಿತ್ಯ ಅನ್ನದಾನ ಒಂದು ಸಮಿತಿಯನ್ನು ರಚಿಸಿಕೊಂಡು ಈ ಒಂದು ಪೂರ್ವಭಾವಿಯಾಗಿ 1 ಕೋಟಿಯ ಮೊತ್ತವನ್ನ ಸಂಗ್ರಹಿಸುವುದಕ್ಕೆ ನಾವು ಹೊರಟಿದ್ದೆವು. ಬಹುಶಃ ದೇವರ ಆಶೀರ್ವಾದ ನಮಗೆ ಏನು ನಾವು ಗುರಿಯನ್ನು ಇಟ್ಕೊಂಡಿದ್ದೇವೆ ಅದರ ಮೀರಿ ನಮಗೆ ಸೆಪ್ಟೆಂಬರ್ 30ರಂದು ಆ ಗುರಿ ಆಗಿದೆ. ಖಂಡಿತವಾಗಿಯೂ ಈ ನಿತ್ಯ ಅನ್ನದಾನ ಸಮಿತಿಯ ಎಲ್ಲ ಸಂಚಾಲಕರುಗಳು ಹಾಗೂ ಅವರ ಒಟ್ಟಿಗೆ ಸೇರಿ ಕೆಲಸ ಮಾಡ್ತಾ ಎಲ್ಲರಿಗೂ ಸಹ ಶ್ರೀದೇವರು ಅವರವರ ಇಷ್ಟಾರ್ಥವನ್ನ ಕರುಣಿಸಲಿ ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತಾ, ಬಹುಶಃ ನಾವು ಇಲ್ಲೇ ಏನ್ ಕೆಲಸ ಮಾಡಿದ್ದೇವೆ 84 ಗ್ರಾಮ ಸಭೆಯ ಒಳಗಡೆ ಮಾಡಿದ್ದೇವೆ, ಕನಿಷ್ಠ 10% ಮಾತ್ರ ನಾವು ಮಾಡಿದ್ದೇವೆ. ಇನ್ನೂ ಸಹ 90% ಜನರನ್ನು ನಾವು ಮುಟ್ಟಿಸ್ಲಿಕ್ಕಿದೆ. ಅವರೆಲ್ಲರಿಗೂ ಸಹ ಇದರ ಒಂದು ಅರಿವನ್ನು ಮೂಡಿಸಿ ಎಲ್ಲ ಮನೆಯವರು ಸಹ ಈ ಅನ್ನದಾನ ನಿಧಿಗೆ ಅವರ ಒಂದು ಕಿಂಚಿತ್ ದೇಣಿಗೆಯನ್ನು ಒಟ್ಟುಗೂಡಿಸಿ ಖಂಡಿತ ನಮ್ಮ ಮಾರ್ಗದರ್ಶಕರು ಹೇಳಿದ ಹಾಗೆ ಮಾರ್ಚ್ ಅಂತ್ಯದೊಳಗೆ 3 ಕೋಟಿಯ ಗುರಿಯನ್ನ ನಾವು ಬಾರ್ಕೂರು ಸಂಯುಕ್ತ ಸಭೆ ವ್ಯಾಪ್ತಿಯ ಎಲ್ಲ ಗ್ರಾಮ ಸಭೆಗಳಿಂದ ಒಗ್ಗೂಡಿಸುವ ಒಂದು ಜವಾಬ್ದಾರಿಯ ಗುರಿಯನ್ನು ನಾವು ನಮ್ಮ ಸಮಿತಿಯವರು ವಹಿಸಿಕೊಳ್ತೇವೆ ಅಂತ ಹೇಳ್ಕೊಳ್ತಾ ಎಲ್ಲರ ಪರವಾಗಿ ತಮಗೆ ಭರವಸೆಯನ್ನ ಕೊಡ್ತಾ, ನಿಜವಾಗಿಯೂ ಸಮಿತಿಯ ಅಧ್ಯಕ್ಷರು ಹಾಗೂ ಆ ಪದಾಧಿಕಾರಿಗಳನ್ನು ನಾವು ಗುರುತಿಸುವವರಿದ್ದೇವೆ.
ಮಹಿಷಮರ್ದಿನಿಗೆ ಅನ್ನದಾನ ಸೇವೆ ಅವರು ಇನ್ನೊಂದು ವಾರದಲ್ಲಿ ಅದನ್ನು ಮಾಡ್ತಾರೆ. ಅದು ಒಂದು ತೀರ್ಮಾನ ಕೂಡ ಆಯಿತು.
5 ವಲಯಗಳ ಅಧ್ಯಕ್ಷರು ಬಹಳಷ್ಟು ಕಳೆದ 2.5 ತಿಂಗಳಿಂದ ದಿನನಿತ್ಯ ಅದರ ಸೇವೆಯ ಕೆಲಸವನ್ನು ಮಾಡಿದ್ದಾರೆ. ಹಾಗೆ ಸಾಲಿಗ್ರಾಮ ವಲಯದ ಕೃಷ್ಣಮೂರ್ತಿ ಮರಕಾರ, ಸಾಲಿಗ್ರಾಮದ ಕೃಷ್ಣಮೂರ್ತಿ ಮರಕಾರರು, ಬ್ರಹ್ಮಾವರದ ಕಿಟ್ಟಪ್ಪ ಅಮೀನ್, ಶಿರಿಯಾರ ಮಂದರ್ತಿ ವಲಯದ ಗಣೇಶ್ ಪ್ರಸಾದ್ ಕಾಂಚನ್, ಹಿರಿಯಡ್ಕ ವಲಯದ ಬಜಮೇಲ್ಸರ್ ಬಾಲಕೃಷ್ಣ ಅಧ್ಯಕ್ಷರು, ವಲಯ ಅಧ್ಯಕ್ಷರುಗಳು ಸಾಲಿಗ್ರಾಮದ ಶ್ರೀನಿವಾಸ ಸ್ವಾಮಿ, ಹಿರಿಯಡ್ಕ ವಲಯದ ರವೀಂದ್ರ ಅಧ್ಯಕ್ಷರ ಪರವಾಗಿ ಹಾಗೆ ನಮ್ಮ ಕೇಂದ್ರ ಸಮಿತಿಯಲ್ಲಿ ಕೋಶಾಧಿಕಾರಿಗಳಾಗಿ ಬಹಳಷ್ಟು ಚೆನ್ನಾಗಿ ಕೆಲಸ ಮಾಡಿದ ರಾಜೇಂದ್ರ ಸುವರ್ಣ ಅವರು, ಕೇಂದ್ರ ಸಮಿತಿಯ ಸುಮಾರು 25 ಲಕ್ಷದ ಒಂದು ಕೊಡುಗೆಯನ್ನ ಒಂದೇ ಗ್ರಾಮ ಸಭೆಯಿಂದ ಕೊಟ್ಟಿದ್ದಾರೆ. 27. ನಿಮ್ಮ ಕೆಲಸ ಇನ್ನೂ ಮುಗಿಯಿಲ್ಲ. 50 ಲಕ್ಷಕ್ಕೆ ನಿಮ್ಮ ಹಿರಿಯಡ್ಕ ಭಾಗದಿಂದ ಸುಮಾರು 60 ಲಕ್ಷದ ಗುರಿಯನ್ನು ಅವರು ಇಟ್ಕೊಂಡು ನಮಗೆ ಸಹಕಾರವನ್ನು
ಮಾರ್ಗದರ್ಶನ ಮಾಡಿದಂತ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಕೂಡ ವಿಶೇಷ ಗೌರವವನ್ನು ತಾಯಿಯ ಪ್ರಸಾದವನ್ನು ಅರ್ಪಿಸಿದ್ದಾರೆ. ಹಾಗೆಯೇ ಕ್ಷೇತ್ರದ ಕಾರ್ಯದರ್ಶಿಗಳಾಗಿ ನಮ್ಮ 5 ವಲಯದ ಎಲ್ಲ ನಮ್ಮ ಯುವಕರನ್ನು ದೇವರ ಪ್ರಸಾದವನ್ನು ಸ್ವೀಕರಿಸಿದ್ದಾರೆ.
ಹಾಗೆ ಮೊಗವೀರ ಯುವ ಸಂಘಟನೆಯ ಜಿಲ್ಲಾಧ್ಯಕ್ಷ ಸದಸ್ಯರಾಗಿದ್ದುಕೊಂಡು ಬಹಳಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಅವರನ್ನು ಸಹ ಗುರುತಿಸಿದ್ದೇವೆ. ಮೊಗವೀರ ಯುವ ಸಂಘಟನೆಯ
ಹಾಗೆಯೇ ಮಹಾಸ್ಥಳೇಶ್ವರ ದೇವಸ್ಥಾನದ ದೇವಸ್ಥಾನ ಬಂದಿದ್ದಾರೆ, ಅವರು ಸಹ ಪ್ರಸಾದ ಸ್ವೀಕರಿಸಬೇಕು.
ನಾನು ಅತ್ಯಂತ ವಂದಿಸುವ ಸವಿನೆನಪಿನಲ್ಲಿ ಇವತ್ತು ಕ್ಯಾನ್ಸರ್ ಪೇಷಂಟ್ಗಳಿಗೆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಇನ್ ಪೇಷಂಟ್ಸ್, ಅಂದರೆ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆದವರಿಗೆ ತಲಾ 10,000ದಂತೆ 1 ಕೋಟಿಗೂ ಮಿಕ್ಕಿ ಇವತ್ತು ಧನ ಸಹಾಯವನ್ನು 2-3 ದಿವಸದಲ್ಲಿ ಅವರಿಗೆ ಚೆಕ್ಕನ್ನು ತಲುಪಿಸ್ತೇವೆ. ಇದೊಂದು ಪುಣ್ಯ ಕಾರ್ಯ, ನನ್ನ ಮನಸ್ಸಿಗೆ ಇದರಿಂದ ತೃಪ್ತಿ ಇದೆ. ಹಾಗೆ ನಿತ್ಯ ಅನ್ನ ಸಂತರ್ಪಣೆಗೆ ಬಗ್ವಾಡಿ ಇರ್ಬೋದು, ಹಾಗೆ ಬೆಣ್ಣೆಕುದುರೆ ಇರ್ಬೋದು, ಇಲ್ಲಿ ತಲಾ ಒಂದು 3 ಕೋಟಿಯ ಒಂದು ಹಣವನ್ನು ಕಲೆಕ್ಷನ್ ಮಾಡಿ ಎಲ್ಲ ಗ್ರಾಮ ಸಭೆಯವರು ಪ್ರತಿಯೊಬ್ಬ ಮಗುವಿಗೂ ಒಂದು ಸ್ವಾಭಿಮಾನದ ಸಂಕೇತವಾಗಿ ಬಗ್ವಾಡಿಯಲ್ಲಿ ಮತ್ತು ಇಲ್ಲಿ ಬೆಣ್ಣೆಕುದುರಿನಲ್ಲಿ ಇವತ್ತು ಕೊಡ್ತಾ ಇದ್ದಾರೆ. ಖಂಡಿತ ಒಂದು ಸಂತೋಷ ಸಂಗತಿ. ನಾವೆಲ್ಲರೂ ಅನ್ನಕ್ಕಾಗಿ ಪರಿತಪಿಸಿದವರು, ಇವತ್ತು ಆ ದೇವಿ ನಮಗೆ ಸಾಕಷ್ಟು ಕೊಟ್ಟಿದ್ದಾಳೆ. ಖಂಡಿತ ಎಲ್ಲ ಸಮಾಜ ಬಾಂಧವರಿಗೆ, ಭಕ್ತಾದಿಗಳಿಗೆ ಈ ಶುಭ ಸಂದರ್ಭದಲ್ಲಿ ಒಳ್ಳೆಯದಾಗಲಿ ಅಂತ ಹಾರೈಸ್ತೇನೆ.